ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿನ ಒಂದು ಬ್ಲೌಸ್ ಏನಂದರೆ ಎಂಬ್ರಾಯ್ಡ್ರಿ ಬ್ಲೌಸು. ನನ್ನ ಒಂದು ಕೈಯಿಂದನೇ ಮಾಡಿರೋವಂಥದ್ದು. ನಾನು ಇಲ್ಲಿ ಮಷಿನ್ನ ಎಂಬ್ರಾಯ್ಡ್ರಿಯನ್ನು ಮಾಡಿಸಿಲ್ಲ, ಸೂಜಿಯಿಂದನೇ. ಮನೆಯೊಳಗೆ ನಿಮ್ಮ ಮನೆಯೊಳಗೆ ಯೂಸ್ ಮಾಡ್ತಿರ್ತಿರಲ್ಲ ಸೂಜಿಯಿಂದನೇ ಇವತ್ತು ಎಂಬ್ರಾಯ್ಡ್ರಿ ವರ್ಕನ್ನು ಮಾಡೋದನ್ನು ಕಲಿಸ್ತೀನಿ. ಎಷ್ಟು ಸಿಂಪಲ್ಲಾಗಿ ಟ್ರೆಡಿಷ್ನಲ್ ಆಗಿ ಎಷ್ಟು ಚೆಂದಾಗ್ಯದಲ್ಲ ಫ್ಯಾನ್ಸಿ ಸ್ಯಾರಿ. ಈ ಬ್ಲೌಸನ್ನು ನಾನು ಬೋಟ್ ನೆಕ್ಕಲ್ಲಿ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಹಂಗೆ ವಿತ್ ಪಫ್ ಸ್ಲೀವ್ಸ್ನು ಕೂಡ ಇದಾವೆ ಇದಕ್ಕೆ. ನೋಡಿರಿ, ಬ್ಯಾಕ್ ಸೈಡ್ ಪಾಟ್ ನೆಕ್ ಹಿಂಗೆ ಒಂದಿಷ್ಟು ಬುಟ್ಟಗಳನ್ನು ಹಾಕಿದ್ದೀನಿ. ಇದೆಲ್ಲ ನಾವು ಮಾಡಿರೋದು ಬರೀ ಕೈ ವರ್ಕ್ ಅಂದ್ರೆ ನೀವು ನಂಬ್ತೀರಿ? ಇಂಥ ಒಂದು ವರ್ಕ್ನ ಮಾಡ್ಕೊಳ್ಳಿಕ್ಕೆ ಯಾರಿಗೆ ಇಷ್ಟಪಡೋಂಗಿಲ್ಲ. ನಾವು ಹೊರಗಡೆ ಹೋದ್ವಿ ಇಂಥ ವರ್ಕ್ ಏನಿಲ್ಲ ಅಂತಂದರೂ ಒಂದು 1500, 1500ರಿಂದ 2000ದವರೆಗೂ ಚಾರ್ಜನ್ನು ಮಾಡ್ತಾರೆ. ಸೊ ಬುಟ್ಟ ಹಾಕಲಿಕ್ಕೆ ಒಂದಿಷ್ಟು ದುಡ್ಡನ್ನು ಬೇರೆ ತೊಗೊಳ್ತಾರೆ. ಮತ್ತು ಬೋಟ್ ನೆಕ್ ನಮ್ಗೆ ಸ್ಟಿಚ್ ಮಾಡಿಕೊಡ್ಬೇಕಂದ್ರೆ ಅದಕ್ಕೊಂದು 500ರಿಂದ ಒಂದು 800 ರೂಪಾಯಿ ಅಂತೂ ಚಾರ್ಜ್ ಮಾಡ್ತಾರೆ. ನೀವೇನಾದರೂ ಸ್ಟಿಚಿಂಗ್ ಬರ್ಲಿಕ್ಕತ್ತದ ಅಂತಂದ್ರೂ ಈ ಒಂದು ಬ್ಲೌಸನ್ನು ನೀವು ಸ್ಟಿಚ್ನ ಮಾಡ್ಕೊಳ್ಬೋದು. ನಾನು ಯಾವ್ಯಾವ ರೀತಿ ಎಲ್ಲ ಇದನ್ನು ಸ್ಟಿಚ್ನ ಮಾಡಿದ್ದೀನಿ ಅಂತ ಹೇಳಿ ಇವತ್ತು ಒಂದು ಜಸ್ಟ್ ವೀಡಿಯೋನ ಹಾಕಿದ್ದೀನಿ. ನಿಮ್ಗೆ ಬೇಕಪ್ಪ ಇದರ ಒಂದು ಕಟ್ಟಿಂಗು, ಇದರ ಎಂಬ್ರಾಯ್ಡ್ರಿ ನಾನು ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ ಅಂದರೆ, ಸೊ ಒಂದು ಕಮೆಂಟಲ್ಲಿ ತಿಳಿಸ್ರಿ. ಇಲ್ಲಿ ಯಾವುದೇ ರೀತಿ ನಮ್ಗೆ ಎಂಬ್ರಾಯ್ಡ್ರಿ ಹಾಕಬೇಕಂದ್ರೆ ಮಷಿನ್ ಬೇಡ, ಬರೀ ನಾನು ಸೂಜಿಯಿಂದ ಕೈಯಿಂದನ ಹಾಕಿರೋದನ್ನ ನೀವು ನೋಡ್ಲಿಕ್ಕತ್ತೀರಿ ಇಲ್ಲಿ. ನೋಡಿರಿ, ಇಷ್ಟೆಲ್ಲ ಎಂಬ್ರಾಯ್ಡ್ರಿ ಹಾಕ್ಕೊಂಡು ಬೋಟ್ ನೆಕ್ ಕಟ್ಟಿಂಗ್ನು ಕೂಡ ನಾನು ನಿಮ್ಗೆ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಡೈಲಿ ಒಂದೊಂದು ವೀಡಿಯೋಸು ಸೊ ಇದ್ರ ಬಗ್ಗೆ ಒಂದು ಬರ್ತಾವೆ. ಮಿಸ್ ಮಾಡದೆ ಈ ಒಂದು 3-4 ದಿನ ಕಂಪ್ಲೀಟಾಗಿ ವೀಡಿಯೋ, ಯಾಕಂದ್ರೆ ಒಂದೇ ದಿನ ನಾನು ವಿಡಿಯೋ ಮಾಡಿ ಹಾಕಿದೆ ಅಂತಂದ್ರೆ ಭಾಳ ಲೆಂತಿ ಆಗಿಬಿಡ್ತದೆ, ನಿಮ್ಗೆ ಕಲ್ಕೊಳ್ಳಿಕ್ಕೆ ಭಾಳ ಫಾಸ್ಟಾಗಿ ಹಾಕಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ನಾನು ವೀಡಿಯೋನ ಹಾಕ್ತೀನಿ. ಕಟ್ಟಿಂಗ್ ಮಾಡಿದ್ದು ಮಾರ್ಕ್ ಹಾಕೋದು ಹೆಂಗೆ. ಈಗ ಇಂಥ ಬ್ಲೌಸ್ ಅಂತೂ ಭಾಳ ಟ್ರೆಂಡ್ ಒಳಗದಾವ. ನೀವು ಇವನ್ ಮದ್ವೆ ಬ್ಲೌಸ್ ಕೊಟ್ರಂದ್ರೂ ಎಂಬ್ರಾಯ್ಡ್ರಿ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ನೋಡಿದೆಲ್ಲ ಬುಟ್ಟಾನು ಸಹಿತ ನಾವು ಕೈಯಿಂದನ ಒಂದು ಸೂಜಿ ನೀಡಲಿಂದ ವರ್ಕನ್ನು ಮಾಡೋಣ. ಸ್ವಲ್ಪ ಗಂಟ್ಲು ಸರಿ ಇಲ್ಲ, ಸೊ ಏನು ಅಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಆದರೂ ನಿಮಗೋಸ್ಕರ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ಹಾಕಿದೆ. ನೋಡಿರಿ ಎಷ್ಟು ಚಂದ ಬುಟ್ಟಾನು ಕೂಡ ನಾನಿಲ್ಲಿ ಬರೀ ಸೂಜಿಯಿಂದ ಹಾಕಿರೋದ್ರಿ. ಇದಕ್ಕೆ ಬೇಕಾಗಿರುವಂಥದ್ದು ಏನು ರೇಷ್ಮೆ ದಾರ. ನಿಮ್ಮ ಹತ್ರ ರೇಷ್ಮೆ ದಾರ ಇಲ್ಲಾಂದ್ರೆ ಕಾಟನ್ ದಾರ ತೊಗೊಳ್ರಿ, ಪರವಾಗಿಲ್ಲ. ಸೊ ನೋಡಿರಿ, ಕೈಯಿಂದನೇ ಎಷ್ಟು ಚಂದ ಚಂದ ಡಿಸೈನನ್ನು ನಾವು ಒಂದಿಷ್ಟು ಏನಂದ್ರೆ ಈ ಜರ್ದೋಸಿ ಹಾಕಲಿಕ್ಕೆಲ್ಲ ನಾವು ಸ್ಟೋನ್ಸ್ ಅವು ಇವಂತ ಯೂಸ್ ಮಾಡ್ತೀವಿ, ಅವು ಸಿಗ್ತಾವೆ. ಬಟ್ ಇಲ್ಲಿ ಕೈ ಒಳಗೆ ಮಾಡಿರುವಂಥ ವರ್ಕ್ ನಾನು ಮಾಡಿಲ್ಲ, ಅದು ರೆಡಿಯಾಗೇ ಇತ್ತು ಬ್ಲೌಸ್ಗೆ. ಹಾಗಾಗಿ ಇದಕ್ಕೆ ನಾನು ವರ್ಕ್ನ ಮಾಡಿಕೊಂಡ್ರೆ ಚಲೋ ಅನ್ನಿಸ್ತದೆ ಅಂತ ಹೇಳಿ ಈ ರೀತಿ ಸಿಂಪಲ್ಲಾಗಿ ಫ್ರಂಟ್ ಸೈಡ್ ನಮಗೇನು ಜಾಸ್ತಿ ಬೇಕಾಗೋದಿಲ್ಲ ಬುಟ್ಟ ಅಂತ ಹೇಳಿ ನಾನು ಸಿಂಪಲ್ಲಾಗಿನ ಬುಟ್ಟಾನ ಹಾಕೀನಿ. ನೋಡಿರಿ ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ ಅಂದ್ರೆ ನನಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಬ್ಯಾಕ್ ಸೈಡ್ ಪಾಟ್ ನೆಕ್ಕನ್ನು ಕೊಟ್ಟು ನಾನು ಹಿಂಗೆ ನೋಡಿರಿ ಸೈಡಿಗೆ ಒಂದಿಷ್ಟು ಫ್ಲವರ್ಗಳನ್ನ ಮಾಡೀನಿ, ಅದು ಕೂಡ ಭಾಳ ಅಂದ್ರೆ ಭಾಳ ಚೆಂದಾಗಿದೆ. ಇನ್ನು ಬೋಟ್ ನೆಕ್ ಇದು ಈಗ ಟ್ರೆಂಡ್ ಒಳಗಿರುವಂಥ ಸೂಪರ್ ಡೂಪರ್ ಆಗಿರುವಂಥ ಬ್ಲೌಸ್ ಅಂತಲೇ ಹೇಳ್ಬೋದು. ಈ ಬ್ಲೌಸಿನ ಒಂದು ಮಾರ್ಕಿಂಗ್ ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತೀನಿ. ಸೊ ಆ ಒಂದು ಕಂಪ್ಲೀಟಾಗಿ ಮಾರ್ಕಿಂಗು, ಕಟ್ಟಿಂಗು, ಆಮೇಲೆ ಇದ್ರದ್ದೆಲ್ಲ ವಿಡಿಯೋ ಆದಮೇಲೆ ನೆಕ್ಸ್ಟ್ ನಂತರದಲ್ಲಿ ನಾನು ಇದರ ಒಂದು ಎಂಬ್ರಾಯ್ಡ್ರಿನ ಯಾವ ರೀತಿ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ ನಿಮ್ಗೆ.
ನೋಡ್ರಿ, ಸಾರಿ ಹಿಂಗಿತ್ತು, ಅದಕ್ಕೆ ಒಂದಿಷ್ಟು ಕಾಂಟ್ರಾಸ್ಟ್ ದಾರನ ತೊಗೊಂಡು ಬಂದೆ ನಾನು. ಅದಕ್ಕೆ ಸಿಮಿಲರ್ ಆಗುವಂಥ ದಾರಗಳನ್ನ ತೊಗೊಂಡು ಬಂದು ಒಂದಿಷ್ಟು ಏನಂತಾರೆ, ಒಂದಿಷ್ಟು ಸ್ಟಿಕ್ಕರ್ಸ್ಗಳು, ಒಂದಿಷ್ಟು ಬೀಡ್ಸ್ಗಳು ತೊಗೊಂಡು ಬಂದು ಅಂಟಿಸ್ಬಿಟ್ರಿ ಅಂದ್ರೆ ನಿಮ್ಗೆ ಸೇಮ್ ಎಂಬ್ರಾಯ್ಡ್ರಿ ಮಾಡಿಸಿರಿ ಅಂತ ಕೇಳ್ತಾರೆ. ನಾನು ಉಟ್ಕೊಂಡಾಗೂ ನೋಡಿದೆ, ಭಾಳ ಭಾಳ ರಿಚ್ ಆಗಿದೆ. ಇಲ್ಲಿ ನಿಮ್ಗೆ ಸಿಂಪಲಾಗಿ ಕಾಣಿಸ್ಲಿಕ್ಕತ್ತದ, ಅಷ್ಟೇ ಯೂನಿಕ್ ಬ್ಲೌಸ್ ಅಂತಲೂ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದರ ಒಂದು ರೆಡಿ ಹೆಂಗೆಲ್ಲ ಆಯಿತು ಅಂತ ಹೇಳಿ ಒಂದು ಜಸ್ಟ್ ಒಂದು ಡೆಮೋಗೋಸ್ಕರ ಈ ಒಂದು ವೀಡಿಯೋನ ನಾನು ನಿಮ್ಗೆ ಇವತ್ತು ಹಾಕಿದೆ. ಯಾಕಂದರೆ ಎಡಿಟಿಂಗ್ ಪ್ರೊಸೆಸ್ ಬಹಳ ಅದ. ಈಗ ನೋಡಿರಿ, ಇಲ್ಲೆಲ್ಲ ಒಂದಿಷ್ಟು ಮುತ್ತುಗಳನ್ನ ನಾನಿಲ್ಲಿ ಕೊಟ್ಟೇನಿ, ಸ್ವಲ್ಪ ಚಂದ ಕಾಣಿಸ್ಲಿ ಅಂತ. ಇದೆಲ್ಲ ವರ್ಕ್ ನೋಡ್ರಿ ಎಷ್ಟು ಖುಷಿ ಆಗ್ಲಿಕ್ಕತ್ತದ, ಬರೀ ನಾವು ಕೈಯಿಂದ ಮಾಡಿರುವಂಥದ್ದು. ಸೊ ಹಂಗಿದ್ರೆ ಯಾಕೆ ತಡ, ನೆಕ್ಸ್ಟ್ ವೀಡಿಯೋ ಒಳಗೆ ಇದರ ಒಂದು ಕಟ್ಟಿಂಗಲ್ಲಿ ಮೀಟ್ ಆಗೋಣ.